Hi, hello everyone, welcome back to my channel Smitha's life journey. ಯಾಕಪ್ಪ ಇವರು ವಿಡಿಯೋಸ್ ಏನು ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸಾರಿ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ, ನಂಗೆ ಒಂದು ವಾರದಿಂದ ತುಂಬಾನೇ ಹುಷಾರಿರಲಿಲ್ಲ. ವಿಡಿಯೋಸ್ ಎಲ್ಲ ರೆಡಿ ಇದ್ರು ಕೂಡ ನನ್ನ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ವಿಡಿಯೋಸ್ ಎಲ್ಲ ಲೇಟ್ ಆಗ್ತಿದೆ. ಇನ್ಮುಂದೆ ನಾನು ನಿಮಗೆ ರೆಗ್ಯುಲರ್ ಆಗಿ ಸಿಗ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಕ್ಚುಲಿ ನಮ್ಮ ಪರ್ವಿಣಿಗೆ ಇವತ್ತು 1st day school. ನಮ್ ಖುಷಿಗೆ ಸ್ಕೂಲ್ ಸ್ವಲ್ಪ ಬೇಗನೆ ಇರೋದ್ರಿಂದ ನಾನು ಅವಳಗ್ ರೆಡಿ ಮಾಡಿ ವ್ಯಾನ್ ಹತ್ಸೋಣ ಅಂತ ಹೋಗಿದ್ದೆ. ಅವಳನ್ನ ಕಲ್ಸ್ಕೊಟ್ಬಿಟ್ಟು ಹಂಗೆ ಮನೆಗ್ ಬರ್ತಾ ಹಾಲ್ ತಗೊಂಡ್ ಬಂದೆ. ನಾನ್ ಬರೋಷ್ಟ್ರಲ್ಲಿ ಆಗ್ಲೇ ಗಿಟಾರ್ ಸೌಂಡ್ ಕೇಳಿಸ್ತಿತ್ತು. ಹೋ, ಆಗ್ಲೇ ಅನ್ಕೊಂಡೆ ಆನಂದ್ ಅವ್ರು ಎದ್ದಿದ್ದಾರೆ ಅಂತ. ಅವ್ರನ್ನ ಯಾಕಪ್ಪ ಡಿಸ್ಟರ್ಬ್ ಮಾಡೋದು ಅಂತ ಒಂದೊಳ್ಳೆ ಕಾಫಿ ರೆಡಿ ಮಾಡೋಣ ಅಂತ ಕಿಚನ್ ಕಡೆ ಹೋದೆ. ಆನಂದ್ ಕಾಫಿ ಕುಡಿದ್ಮೇಲೆ ಪರ್ವಿಣಿನ ಎಬ್ಸೋಣ ಅಂತ ಮೇಲೋದ್ರು. ಫಸ್ಟ್ ಟೈಮ್ ಸ್ಕೂಲ್ಗೆ ಲೇಟ್ ಆಗೋದ್ ಬೇಡ ಅಂತ ನಾನು ಆನಂದ್ ಇಬ್ರು ಸೇರಿ ಅವಳನ್ನ ರೆಡಿ ಮಾಡಿದ್ವಿ. 2 ತಿಂಗಳು ರಜಾ ಬೇರೆ ಇತ್ತು, ಆ ರಜಾ ಕೂಡ ಮುಗೀತು. ಇವಾಗ ನೋಡಿ ಆನಂದ್ಗಂತೂ ಮನ್ಸೇ ಇಲ್ಲ ಮಗಳನ್ ಸ್ಕೂಲ್ ಕಳ್ಸಕ್ಕೆ, ಹೇಗ್ ಮುದ್ ಮಾಡ್ತಿದಾರೆ ಅಂತ. ಈ ಹೆಣ್ಮಕ್ಳಿಗಂತೂ ತಾಯ್ದೀರ್ಗಿಂತ ತಂದೆ ಮೇಲೆ ಪ್ರೀತಿ ಜಾಸ್ತಿ. ನಾನಿವತ್ ಬ್ರೇಕ್ಫಾಸ್ಟ್ಗೆ ನಮ್ ಖುಷಿಗೂ ಪರ್ವಿಗೂ ಇಷ್ಟ ಆಗೋ ತರ ಕೋಕೋನಟ್ ರೈಸ್ ಮಾಡಿದ್ದೆ.
ಅವರಪ್ಪ ಮನೇಲಿದ್ರಂತೂ ಅವಳಾಗ ಅವಳೇ ಟಿಫನ್ ಮಾಡಲ್ಲ, ಅವ್ರ ಅಪ್ಪನ ಕೈಲೇ ತಿನ್ನಿಸ್ಕೋಬೇಕು ಅವಳು. ನಾವೆಲ್ಲೋ ನಮ್ ಪರ್ವಿ ಅಳ್ತಾಳೆ ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಅವಳು ಮಾಂಟೆಸರಿಗೆ ಹೋದಾಗ ಫಸ್ಟೇ ತುಂಬಾನೇ ಅತ್ತಿದ್ಲು. ನೋಡಿ, ಈಗಂತೂ ಅವಳ ಬಾಕ್ಸ್ನಲ್ಲಿ ಅವಳೇ ರೆಡಿ ಮಾಡ್ಕೊಂಡು ಹೇಗೆ ಇಟ್ಕೊಂತಿದ್ದಾಳೆ ಅಂತ. ನಮ್ಗಂತೂ ಅದನ್ನ ನೋಡಿ ತುಂಬಾನೇ ಆಶ್ಚರ್ಯ ಆಯ್ತು. ಯಾವಾಗ್ಲೂ ಕೂಡ ನಮ್ ಪರ್ವಿನ ನಾನೇ ಸ್ಕೂಲ್ಗೆ ಪಿಕಪ್ ಡ್ರಾಪ್ ಮಾಡೋದು. ಇವತ್ ಆನಂದ್ ಮನೇಲಿದ್ರು ಅಂತ ಅವ್ರನ್ನು ಕೂಡ ಕರ್ಕೊಂಡು ಪರ್ವಿನ ಡ್ರಾಪ್ ಮಾಡೋಣ ಅಂತ ಹೋದ್ವಿ. ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ ಸ್ಕೂಲ್ನ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಮಕ್ಳಿಗೆ ಏನ್ ಡೆಕೋರೇಟ್ ಮಾಡಿದ್ರು ಅಷ್ಟೇ, ಪೇರೆಂಟ್ಸ್ ನ ಬಿಟ್ಟು ಹೋಗಕ್ಕೆ ಬೇಜಾರೇ ಅವ್ರಿಗಂತೂ. ನಮಗೂ ಇಲ್ದೇ ಇರೋ ಮನ್ಸಲ್ಲಿ ಪರ್ವಿನ ಸ್ಕೂಲಿಗೆ ಬಿಟ್ಟು ನಾವು ಮನೆ ಕಡೆ ಬಂದ್ವಿ. ಫಸ್ಟ್ ಡೇ ಆಗಿರೋದ್ರಿಂದ ಬರೀ 1 ಅವರ್ ಮಾತ್ರ ಸ್ಕೂಲ್ ಇತ್ತು. ನಮ್ಗಂತೂ ಕರ್ಕೊಂಡೋಗ್ ಬಿಟ್ಟಿದ್ದು ಕರ್ಕೊ ಬಂದಿದ್ ಗೊತ್ತಾಗ್ಲೇ ಇಲ್ಲ. ಅವತ್ ಗುರುವಾರ ಆಗಿರೋದ್ರಿಂದ ನಾನ್ ಸ್ವಲ್ಪ ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ಆನಂದೇ ಹೋಗಿ ಪರ್ವಿನ ಕರ್ಕೊಂಡ್ ಬಂದ್ರು.
ನಾನ್ ಸ್ವಲ್ಪ ಪೂಜೆ ಮಾಡಿದ್ದು ಅವತ್ ಸ್ವಲ್ಪ ಲೇಟೇ ಆಯ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಪರ್ವಿ, ಆನಂದ್ ಮೂರ್ ಜನ ಕೂಡ ಹೊರಗಡೆ ಹೊರಟ್ವಿ. ನಾವು ಖುಷಿ ಸ್ಕೂಲ್ ಹತ್ರ ಹೋಗಿ ಅವಳನ್ನ ಪಿಕ್ ಮಾಡೋಣ ಅಂತ ಅನ್ಕೊಂಡ್ವಿ. ಅಷ್ಟ್ರಲ್ಲಿ ನಮ್ ಪರ್ವಿ ನಂಗೆ ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ಲು. ಖುಷಿ ಸ್ಕೂಲ್ ಬಿಡಕ್ಕೆ ಇನ್ನೂ ಕೂಡ ಟೈಮ್ ಇತ್ತು. ಹಾಗಾಗಿ ನಾವು ಹೋಟ್ಲಿಗೆ ಹೋಗಿ ನಮ್ lunch ನ ಮುಗಿಸ್ಕೊಂಡು ಖುಷಿಗೂ ಕೂಡ ಅವಳ ಫೇವ್ರೆಟ್ ದೋಸೆ ಪಾರ್ಸಲ್ ತಗೊಂಡು ಅವಳನ್ನ ಪಿಕ್ ಮಾಡಿದ್ವಿ. ಆಕ್ಚುಲಿ ಸ್ವಲ್ಪ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಬೇಕಿತ್ತು ಅಂತ ಆನಂದ್ ನಮ್ನ ಆಚೆ ಕರ್ಕೊಂಡ್ ಬಂದಿದ್ರು. ಆದ್ರೆ ಶಾಪ್ ಹತ್ರ ಹೋಗಕ್ ಲೇಟ್ ಆಗತ್ತೆ ಅಂತ ನಮ್ ಖುಷಿ ಸ್ಕೂಲ್ ಹತ್ರನೇ ಡನ್ಸೋ ಮಾಡಿಸ್ಕೊಂಡ್ರು. ಇನ್ಸ್ಟ್ರೂಮೆಂಟ್ಸ್ ನ ಕಲೆಕ್ಟ್ ಮಾಡ್ಕೊಂಡು ನಾವ್ ಅಲ್ಲಿಂದ ಹೊರಟ್ವಿ. ಅಷ್ಟ್ರಲ್ಲಿ ನಮ್ ಖುಷಿ, ನಾಳೆ ನಮ್ ಸ್ಕೂಲಲ್ಲಿ ಗ್ರೀನ್ ಡೇ ಇದೆ ಮಮ್ಮಿ, ನನ್ಗೊಂದ್ ಗ್ರೀನ್ ಕಲರ್ ಟಿ ಶರ್ಟ್ ಕೊಡ್ಸಿ ಅಂತ ಕೇಳಿದ್ಲು. ಸರಿ ಆಯ್ತು ಅಂತ ಅವಳಿಗೆ ಯಾವ ತರ ಟಿ ಶರ್ಟ್ ಬೇಕೋ ಆ ತರ ಕೊಡ್ಸಿದಾಯ್ತು. ಹೊರಗಡೆ ಬಂದ್ ನೋಡಿದ್ರೆ ನಮ್ ಕಾರ್ ಪಂಚರ್ ಆಗಿತ್ತು. ಈ ವುಡ್ಗೆಲ್ಲ ಸ್ಕ್ರೂ ಫಿಟ್ ಮಾಡ್ತೀವಲ್ಲ, ಆ ತರ ಒಂದ್ ಸಣ್ಣ ಸ್ಕ್ರೂ ಹೋಗಿ ನೀಟಾಗಿ ಫಿಟ್ ಆಗಿತ್ತು. ಸರಿ ಅದನ್ನ ತೆಗ್ಸಿ ಪಂಚರ್ ಹಾಕ್ಸ್ಕೊಂಡು ಆನಂದ್ ಅವ್ರ ಸ್ಟೂಡೆಂಟ್ಗೆ ಕೀಬೋರ್ಡ್ ಕೊಡೋಣ ಅಂತ ಹೋದ್ವಿ.
Say hi, Parvi.
ಒಬ್ರು ಸ್ಟೂಡೆಂಟ್ಗೆ ಅವ್ರ ಪ್ಲೇಸ್ಗೆ ತಗೊಂಡು ಕೀಬೋರ್ಡ್ ಕೊಟ್ವಿ. ಅಲ್ಲಿಂದ ನಾವು ಮನೆ ಕಡೆ ಬಂದ್ವಿ. ನಾವು ಸ್ವಲ್ಪ ರೆಸ್ಟ್ ಮಾಡೋಷ್ಟ್ರಲ್ಲಿ ಸಂಜೆ ಕೂಡ ಆಗಿತ್ತು. ನಮ್ಮನೆಯಿಂದ ಸ್ವಲ್ಪ ದೂರದಲ್ಲಿರೋ ಒಂದ್ ಸ್ಕೂಲ್ಗೆ ಆನಂದ್ ಕೀಬೋರ್ಡ್ ಕ್ಲಾಸಸ್ ಮಾಡ್ತಾರೆ. ಅವರು ಆಕ್ಚುಲಿ ಅವ್ರ ಸ್ಕೂಲ್ಗೆ ಕೀಬೋರ್ಡ್ಸ್ ಬೇಕು ಅಂತ ಹೇಳಿದ್ರಂತೆ. ಸರಿ ಹಂಗೆ ಕ್ಲಾಸ್ ಕೂಡ ಮುಗಿಸ್ಕೊಂಡು ಅವ್ರು ಕೀಬೋರ್ಡ್ ಕೊಟ್ಬಿಟ್ಟು ಬರ್ತೀನಿ ಅಂತ ಆನಂದ್ ಹೊರಟ್ರು.
Utviksha, can you play lesson number 5? Good going.
ಅವ್ರಲ್ಲಿ ಕ್ಲಾಸಸ್ ಮುಗಿಸ್ಕೊಂಡ್ ಬರೋಷ್ಟ್ರಲ್ಲಿ ಮನೇಲಿ ಅವ್ರ ಸ್ಟೂಡೆಂಟ್ಸ್ ಎಲ್ಲ ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದ್ರು. ಆನಂದ್ ಅವ್ರ ಕ್ಲಾಸ್ನ ಶುರು ಮಾಡ್ಕೊಂಡ್ರು. ನಮ್ ಖುಷಿ ಪರ್ವಿ ಕೂಡ ಕೆಳಗಡೆ ಆಟ ಆಡ್ಕೊಂಡ್ ಬರ್ತೀವಿ ಅಂತ ಆಟ ಆಡಕ್ ಹೋದ್ರು. ನೋಡಿದ್ರಲ್ಲ ಇವತ್ತಿನ ದಿವಸ ನಾವ್ ಯಾವ ರೀತಿ ಕಳೆದ್ವಿ ಅಂತ. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡು ನಾನ್ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಾನ್ ನಿಮ್ಗೆ ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.